ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು,
ಏ, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಪಡೆಯುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು, ಅರಣ್ಯ ಅಧಿಕಾರಿ ಶಾಲಿನಿ ಮೇಡಮ್ ಅವರಿಗೆ ಹೇಳಿ ಧಿಕ್ಕಾರ,
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಅರಣ್ಯ ಸಂರಕ್ಷಣೆ ನಾಶ ಮಾಡುತ್ತಿರುವ ಶಾಲಿನಿ ಮೇಡಮ್ ಅವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಸಂಘದ ರಾಜ್ಯದ ಸಂಘಟನೆ ಕಾರ್ಯದರ್ಶಿ ಮುಳಬಾಗಲ್ ಕುಮಾರ್ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ಈಗ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕು ಕಂಸ್ಕಾನಹಳ್ಳಿ ಗ್ರಾಮದ ಸರ್ವೆ ನಂಬರಲ್ಲಿ ಹದಿನೈದರಲ್ಲಿ ಜನವರಿ ಏಳನೇ ಏಳನೇ ತಾರೀಕು ನಮ್ಮ ಜಿಲ್ಲಾ ಡಿ ಸಿ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿರ್ತೀವಿ, ಆ ಸುತ್ತಮುತ್ತ ಹಳ್ಳಿಗಳು ಬಡ ಜನರಿಗೆ ನಿವೇಶನಗಳು ಬೇಕು ಅಂತ. ಮತ್ತೆ ಹಿಂದಿನ ಅವರು R I E secretary tahsildar report ಹಾಕ್ತೀನಿ ಅಂತೇಳಿ ನಮ್ಮ ಜನರಿಗೆ ದಿಕ್ಕು ತಪ್ಪಿಸಿ, ಮತ್ತೆ ಆ ಜಾಗದಲ್ಲಿ ಬೇರೆ ಆ ಗೊತ್ತಿರೋ ಆ ಅರಣ್ಯ ಇಲಾಖೆಗೆ ಗೊತ್ತಿರೋರ್ಗೆ, ಶಾಲಿನಿ ಮೇಡಮ್ ಗೊತ್ತಿರೋರ್ಗೆ ಆ ನೈಟ್ ನೈಟ್ ಮರಗಳನ್ನ ಕಟಾವ್ ಮಾಡಿರ್ತಾರೆ. ನಾವು ಸ್ಪಾಟಕ್ಕೆ ಹೋಗಿ ಯಾರೋ ನಮ್ಮ ಜಾಗದಲ್ಲಿ ಮರ ಕಟಾವ್ ಮಾಡ್ತಾರೆ ಅಂತ ನಾವು ಜಾಗಕ್ಕೆ ಹೋಗ್ತೀವಿ. ಹೋದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಎಲ್ಲ ಬಂದು ಇದು ನಮಗ್ ಸೇರುತ್ತೆ, ನೀವು ಇಲ್ಲಿಗೆ ಬರಬಾರ್ದು ಅಂತಾರೆ. ನೀವು ಬರಬಾರ್ದು ಅಂತ ಹೇಳೋದಕ್ಕೆ ನಾವು ಮೊದಲೇ ಅರ್ಜಿ ಹಾಕಿರ್ತೀವಿ, ನಮ್ದಿದೆ ಅಂತ ನಾವು ಬಂದಿದೀವಿ ಅಂತಾರೆ. ಫಸ್ಟ್ ನಮ್ದು ಇದೆ ಅಂತ ಹೇಳ್ತಾರೆ. ಆಯ್ತು ನಿಮ್ದಿದೆ ಅಂತ ಹೇಳ್ಬಿಟ್ಟು ನಾವು ದಾಖಲೆ ಕೇಳ್ತೀವಿ, ಅರ್ಜಿ ಹಾಕ್ತೀವಿ. ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಮ್ಮಲ್ಲಿ ಅರಣ್ಯ ಇಲಾಖೆಗೆ ಏನಾಗಿದೆ, ಮಂಜೂರಾಗಿದೆ ಸರ್ಕಾರದಿಂದ, ಆ ಪತ್ರಗಳನ್ನು ಕೊಡಿ ಅಂತ ನಾವು ಹಲವಾರು ಬಾರಿ ನಮ್ಮ ಸಮತಾ ಸೈನಿಕ ಕಾರ್ಯಕರ್ತರು ಕಚೇರಿಗೆ ಹೋಗಿರ್ತೀವಿ. ಅವರು ಒಂದ್ ದಿವಸ ನಮ್ಗೆ ಸಿಕ್ಕಿಲ್ಲ. ಯಾವತ್ತಾನ ಹೋಗ್ಲಿ ಫೋನು ಲಿಫ್ಟ್ ಮಾಡಲ್ಲ, ಕಚೇರಿಯಲ್ಲಿ ಅವರು ಇರೋದಿಲ್ಲ. ಮತ್ತೆ ನಮ್ ದಾಖಲೆನೇ ಕೊಟ್ಟಿಲ್ಲ ನಿಮ್ದು ಅಂತ ಹೆಂಗ್ ಹೇಳ್ತೀರಾ ಅಂತ ನಾವು ಫೈಟು ಮಾಡಿರ್ತೀವಿ. ಪ್ಲಸ್ ಏನ್ ಮಾಡಿದ್ರು ಅವ್ರು ದಾಖಲೆ ಕೊಡ್ಲೇ ಇಲ್ಲ. ನೆಕ್ಸ್ಟು ಅದ್ರ ಪರವಾಗಿ ಅವ್ರು ನಮ್ಗೆ ಸ್ಪಂದಿಸ್ಲಿಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ನಾವು ಕಚೇರಿ ಮುಂದೆ ಧರಣಿ ಹಮ್ಮಿಕೊಳ್ತೀವಿ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು. ಆ ಮೇಡಮ್ ಅವತ್ತು ಬರ್ಲೇ ಇಲ್ಲ, ಎರಡು ಅವರ್ ಬಿಟ್ಟು ಬಂದ್ರು. ಬಂದ ಮೇಲೆ ಹೇಳ್ತಾರೆ, ಬೇರೆಯವರು ಹೇಳ್ತಾರೆ, ಅಲ್ಲಿ ಬಂದವರು ಹೇಳ್ತಾರೆ, ಒಳಗಡೆ ಬಂದು ಒಂದು ಎರಡು ಲೀಡರ್ಸ್ ಬಂದು ಇಲ್ಲಿ ನಮೂನೆ ನಮ್ಗೆ ಕೊಟ್ಬಿಟ್ಟು ಹೋಗ್ರಿ, ಇಲ್ಲಿ ನಮ್ಮ ಕಚೇರಿ ಮುಂದೆ ಯಾಕೆ ನೀವು ಧರಣಿ ಮಾಡ್ತೀರಿ ಅಂತಾನೆ. ನಮ್ಗೆ ನ್ಯಾಯಕ್ಕೋಸ್ಕರ ಕುತ್ಕೊಂಡಿದ್ವಿ, ನಿಮ್ಗೆ ಏನ್ ದಾಖಲೆ ಈಗಲಾದ್ರೂ ಕೊಡ್ರಿ ಅಂತ ಕೊಡ್ಲಿಲ್ಲ. ಈಗಲೂ ಎರಡು ತಿಂಗಳಾಗಿದೆ, ನಮ್ಗೇನ್ ಅವ್ರಿಗೇನ್ ಮಂಜೂರಾಗಿದೆ ಅದು ಕೊಡ್ರಿ ಅಂತ ಕೊಡ್ತಾ ಇಲ್ಲ ಈಗ್ಲೂ. ಅದು ಬಿಟ್ಟು ಡಿಸ್ಟ್ರಿಕ್ಟ್ ಜಿಲ್ಲಾ ಕಚೇರಿಯಲ್ಲಿ ಕೂಡ ಭೇಟಿ ಮಾಡಿ ಅಲ್ಲಿ ಕೊಟ್ಟಿರ್ತೀವಿ, ಅಲ್ಲಿನೂ ದಾಖಲೆ ಕೊಡ್ತಾ ಇಲ್ಲ. ಅವ್ರಿಗೆ ದಾಖಲೆ ಕೊಡದೆ ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಇದಾರೆ. ಯಾಕೆ ಮೇಡಮ್ ಈ ತರ ಮಾಡ್ತೀರಿ ಅಂತ ಕೇಳಿದ್ರೆ, ನಾವು ಮಾಡ್ತೀವಿ, ಒಂದು ತಿಂಗಳು ಬೇಕು ನಾವು ಮಾಡ್ಬೇಕಂದ್ರೆ. ನೇರವಾಗಿ ಯಾರು ಕಟಾವ್ ಮಾಡಿರ್ತಾರೆ ಅವ್ರ ಮ್ಯಾಗೆ ನೇರವಾಗಿ ಅರ್ಜಿನ ಕೊಟ್ಟಿರ್ತೀವಿ, ಹೆಸರು ನೇಮ್ಸ್ ಅವ್ರ ನೇಮ್ ಹಾಕಿ ಅವ್ರ ಊರ್ ಹಾಕಿ ಇಂಥವರೇ ಮಾಡಿದ್ದಾರೆ, ಯಾಕೆ ನೀವು ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಯಾಕೆ ಎಫ್ I R ಮಾಡಿಲ್ಲ ಅಂತ ಕೇಳಿದ್ರು ನಾವು ಮಾಡೋದಿಲ್ಲ, ನಮ್ಗೆ ಒಂದು ತಿಂಗಳು ಬೇಕು ಟೈಮ್ ಅಂತಾರೆ. ಜೀರೋ ಎಫ್ I R ಆಗೋದು ಎರಡು ಹಾಕಿದ್ದಾರೆ, ನಾವು ಕೊಟ್ಟಿರೋ ಕಂಪ್ಲೇಂಟ್ ನ ಎಫ್ I R ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರ ಕಡೆಯಿಂದ ಏನೋ ಸಮಥಿಂಗ್ ಇಟ್ಕೊಂಡಿದ್ದಾರೆ. ನಮ್ಮ ಜಿಲ್ಲಾ ನಾಯಕರು ಹೇಳ್ತಾ ಇದ್ರು, ಅವ್ರಿಗೆ ಅವ್ರಿಗೇನೋ ಸಂಬಂಧ ಇದೆ, ಆ ಕಾರಣದಿಂದ ಅವ್ರು ಮಾಡ್ತಾ ಇಲ್ಲ. ಇಲ್ಲ ಯಾರೋ ಅವ್ರು ಯಾರೋ ಅದರ್ಸ್ ಯಾರೋ ಮಾಡಿದಾರೆ, ಇವ್ರು ಎಫ್ I R ಮಾಡೋದಕ್ಕೆ ಏನು ಇವ್ರಿಗೆ ಏನು ನಾವು ಏನು ಮಾತಾಡಿದ್ರು ನಮ್ಗೆ ಯಾರಿಗೂ ಸ್ಪಂದಿಸ್ತಾ ಇಲ್ಲ ಅವರು. ಈಗ ಅದರಿಂದ ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ ಶಾಲಿನಿ ಮೇಡಮ್ನ ಅನುಮತಿ ಮಾಡಲೇಬೇಕು. ಮತ್ತೆ ಅಲ್ಲಿ ಏನಿದೆಯೋ ನಮ್ಮ ಜಾಗ ಸರ್ವೆ ಮಾಡಿ ನಮಗೆ ಗುರುತಿಸ್ಕೊಡ್ಬೇಕಂತ ತಮ್ಮಲ್ಲಿ ಡಿ ಸಿ ಸಾಹೇಬ್ರ ಹತ್ರ ಬಂದಿದ್ವಿ. ಈಗ ನಾವು ಏನು ಡಿಮ್ಯಾಂಡ್ ಇಟ್ಟಿರ್ತೀವೋ ಅದನ್ನು ಕಂಪಲ್ಸರಿ ಮಾಡ್ಲೇಬೇಕು. ಅವರು ಮಾಡಿಲ್ಲ, ಆ ಶಾಲಿನಿ ಮೇಡಮ್ ಅಂತ ಸಸ್ಪೆಂಡ್ ಮಾಡ್ಲೇ ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಡಿ ಸಿ ಕಚೇರಿ ಮುಂದೆನೆ ಇಲ್ಲಿ ಟೆಂಟ್ ಆಗ್ಬಿಡ್ತೀವಿ. ಆ ರೀತಿ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲರೂ ನಾವು ಸಂಘಟನೆ ಕಾರ್ಯ ಎಲ್ಲೋ ಇನ್ನ ಇದೆ, ಇನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ ನೆಕ್ಸ್ಟ್. ಈಗ ನಮ್ಗೆ ಸ್ಪಂದಿಸ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಸಾವಿರಾರು ಜನ ಡಿ ಸಿ ಕಚೇರಿ ಮುಂದೆ ಇಡ್ತೀವಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ರಾಜ್ಯದ ಸಂಘಟನೆ ಕಾರ್ಯದರ್ಶಿ ನಾವು ಮೊದಲು ಇದ್ದೇ ಜಿಲ್ಲಾ ಡಿ ಸಿ ಸಾಹೇಬರಿಗೆ ಒಂದು ಮೆಮೊರಂಡಮ್ ಕೊಟ್ಟಿರ್ತೀವಿ, ನಮ್ಮ ನಿವೇಶನಗಳು ಬೇಕು ಅಂತ. ಆ, ಜನವರಿ ತಿಂಗಳಲ್ಲಿ ಏಳನೇ ತಿಂಗಳಲ್ಲಿ ಏಳನೇ ತಾರೀಕು ಕೊಟ್ಟಿರ್ತೀವಿ. ಮತ್ತೆ ನಾವು ಆಗ ಅವರು ಸರ್ವೆಗೆ ಹಾಕಿರ್ತಾರೆ ತಹಸೀಲ್ದಾರ್ಗೆ ಮುಳಬಾಗಿಲು ತಾಲೂಕಿಗೆ. ಆಮ್ಯಾಗ R I report, secretary report ಇದೆಲ್ಲ ಬೇಕು ಅಂತ ಕೇಳ್ತಾರೆ. ನಾವು ಪರಿಶೀಲನೆ ಮಾಡ್ತಾ ಇದ್ವಿ, ನಾವು ಅದನ್ನು ಹಿಂದೆ ಫಾಲೋ ಮಾಡ್ತಾ ಇದ್ವಿ. ಮತ್ತೆ ನೈಟಿಗೆ ನೈಟ್ ಯಾರೋ ಕಟಾವ್ ಮಾಡ್ತಾರೆ, ಅಲ್ಲಿರೋ ಸುತ್ತಮುತ್ತ ಹಳ್ಳಿಗಳಿಗೆ ನಾವು ಅದು ನಿವೇಶನ ಬೇಕು ಅಂತ ಹೇಳಿರೋದು. ಅವ್ರಾಗ ಯಾರೋ ಕಟಾವ್ ಮಾಡಿರ್ತಾರೆ ಅಂತ ನಮ್ಮನ್ನ ಕರೆಸ್ತಿರ್ತಾರೆ. ಆ ಸ್ಥಳಕ್ಕೆ ಹೋದಾಗ ಅರಣ್ಯ ಇಲಾಖೆಯವರು ಅಲ್ಲಿಗೆ ಬರ್ತಾರೆ, ನಮಗ್ ಸೇರುತ್ತೆ ಆ ಜಾಗ ಅಂತ. ನಿಮಗ್ ಸೇರಿದಾಗ ಈ ಮರ ಕಟಾವ್ ಮಾಡೋದು ಯಾಕೆ ನೀವು ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ನಾವು ಕೇಳ್ತೀವಿ. ಇಲ್ಲ, ಅವ್ರು ನೈಟ್ ಕಟ್ ಮಾಡಿ ಹೋಗಿರ್ತಾರೆ ಅಂತ ಹೇಳ್ತಾರೆ. ಮತ್ತೆ ನಾವು ಆಯ್ತು ಅಂತ ಹೇಳ್ಬಿಟ್ಟು ಇಲಾಖೆಗೆ ಒಂದು ಅರ್ಜಿ ಕೊಟ್ವಿ, ಇಪ್ಪತ್ತೆಂಟು ಏನೋ ಒಂದು ಡೇಟಲ್ಲಿ ಇದೇ ಇದರಲ್ಲಿ ನಾವು ಕೊಡ್ತೀವಿ, ದಾಖಲೆ ಕೊಡ್ರಿ ನಿಮ್ಗೆ ಏನಾಗಿದೆಯೋ ಅಂತ. ಒಂದು ಹತ್ತು ಬಾರಿ ಹದಿನೈದು ಸರಿ ನಾವು ಹೋಗಿರ್ತೀವಿ, ಅವ್ರು ದಾಖಲೆ ಕೊಡ್ಲಿಲ್ಲ. ನೆಕ್ಸ್ಟ್ ಅವ್ರು ದಾಖಲೆ ಕೊಟ್ಟಿಲ್ಲ, ಮತ್ತೆ ಎರಡನೇ ಟೈಮು ಕಟ್ ಮಾಡ್ತಾರೆ ಮರಗಳು. ಏನ್ ಮೇಡಮ್ ನಿಮ್ಗೆ ಗೊತ್ತಿದ್ದು ಆ ವ್ಯಕ್ತಿಗಳನ್ನ ಯಾಕೆ ನೀವು ಅದನ್ನ ಕಟಾವು ಮಾಡಿಸಿದ್ರೆ ಅವ್ರ ಮೇಲೆ ಎಫ್ I R ಮಾಡಿಲ್ಲ ಅಂತ ಹೇಳ್ತೀವಿ. ನಾವು ಜೀರೋ ಎಫ್ I R ಮಾಡಿರ್ತೀವಿ ಅಂತ ಹೇಳ್ತಾರೆ ಅವ್ರು. ಯಾಕೆ ನಾವು ವ್ಯಕ್ತಿಗಳ ಹೆಸರುಗಳೇ ಹೇಳ್ತಿದ್ರೋ ನೀವು ಮಾಡ್ಬೋದು ಅಂತ ಹೇಳಿದ್ರೆ ಅವ್ರು ಮಾಡ್ಲಿ. ಮತ್ತೆ ಒಂದು ಹೋರಾಟ ಇಟ್ಕೊಂತೀವಿ. ಹೋರಾಟ ಇಟ್ಕೊಂಡ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಕಚೇರಿ ಮುಂದೆ ನೀವು ಹೋರಾಟ ಮಾಡಬಾರ್ದು ಅಂತಾರೆ. ಇಲ್ಲ, ನಮ್ಮ ಕಾನೂನು ರೀತಿ ಏನಿದೆ ಚೌಕಟ್ಟಲ್ಲಿ ಮಾಡ್ಲಿಲ್ಲ, ಅದರಿಂದ ನಾವು ಮಾಡ್ತಾ ಇದ್ವಿ. ಆಗ್ಲೂ ನಾವು ಅವಾಗ್ಲೂ ಹೇಳ್ತಾ ಇದ್ವಿ, ಆ ಹೋರಾಟ ಮುಖಾಂತರ ಪೇಪರ್ ಸ್ಟೇಟ್ಮೆಂಟ್ ಯೂಟ್ಯೂಬ್ ಎಲ್ಲ ಮಾಡಿರ್ತಾರೆ. ಏನೋ ನಮ್ಮ ಮುಳಬಾಗಿಲು ತಾಲೂಕು ಅವ್ರು ಸಂಬಂಧಪಟ್ಟಿದ್ದ ಪೇಪರ್ನವರು ಯೂಟ್ಯೂಬ್ ಅವರು ಒಳ್ಳೆ ಇದು ಮಾಡ್ತಾರೆ ಅವರು. ಆಗ್ಲೂ ಅವ್ರು ಎಫ್ I R ಮಾಡ್ಲಿ ಮಾಡಿದ್ರಲ್ಲ, ಅದನ್ನ ನಮ್ಗೆ ಇಮಿಡಿಯೇಟ್ ಅವ್ರು ಮಾಡ್ಲಿಲ್ಲ. ನಮ್ಗೆ ಏನು
ಈಗ ಡಿ ಎಫ್ ಮೇಡಮ್ ಗಮನಕ್ಕೆ ತರ್ತಾರೆ, ಅವ್ರು ಕ್ರಮ ತಗೊಳ್ಬೇಕು.
ಅವ್ರು ಎಲ್ಲಿ ತಗೊಂತಲ್ಲ ಮೇಡಮ್, ಅವರು ಮೀಟ್ ಆಗಿ
ಈಗ
ಈಗ ಇವ್ರ ಕಣ್ಣಿಗೆ ಕೊರತೆ ಹೋಗ್ತದಪ್ಪ.
ಮೊನ್ನೆನೂ ಮೇಡಮ್
ಮೇಡಮ್ ಮಕ್ಕಳು ಮಾಡ್ತಾರೆ, ಚಾಟ್ ಮಾಡ್ತಾರೆ ಈಗ.
ಬರಕ್ ಕೊಡಿ, ಅದು ಕೊಡೋಂಗಿಲ್ಲ.
ಈಗ ಹೋಗಿ ಈಗ ಶಾಂತ ಬನ್ನಿ ಮೇಡಮ್.
ನೀವು ಜಾಗ ಬಿಟ್ರೆ
ಇಲ್ಲ, ಇಲ್ಲ, ಇಲ್ಲ,
ಕೊಡಿ. ನೀನ್ ಬಾರ.
ಹಿಡ್ಕೋ ಬಿಡಪ್ಪ. ಕುಮಾರ್ ಬಪ್ಪ, ಇಲ್ಲೇ.
ಅದು ಕೊಟ್ಬಿಡ್ತೀರಾ?
ನಮ್ಗೆ ಎಷ್ಟು ದಿವಸ ಒಳಗಡೆ ಮೇಡಮ್, ನಮ್ಗೆ ಎಷ್ಟು ದಿವಸ ಒಳಗಡೆ ನಮ್ಗೆ ಮಾಹಿತಿ
ಕೊಟ್ಟಿದ್ಯಾ?
ಮಿನಿಮಮ್ ಟೆನ್ ಡೇಸ್ ಆದ್ರೂ
ಬೇಕು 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 ಸರಿಮ್ಮ.
ಅವ್ರು ಮೂವತ್ತು ದಿವಸ ಹೇಳ್ತಾರೆ ಮೇಡಮ್.